ಸಮ್ಮರಲ್ಲಿ ಕೋಲ್ಡ್ ಕೋಲ್ಡ್ ಜ್ಯೂಸ್ ಕುಡಿಯುವ ಖುಷಿಯೇ ಬೇರೆ. ಫ್ರೆಂಡ್ಸ್, ನಿಮಗೆ ಗೊತ್ತುಂಟಾ ಮಾರ್ಕೆಟಲ್ಲಿ ಜಾಸ್ತಿಯಾಗಿ ಸೇಲ್ ಆಗುವ ಜ್ಯೂಸ್ ಯಾವುದಂತ? It is the mango juice. So friends, ಇವತ್ತು ನಾವು ಮಾಡ್ತಿದ್ದೇವೆ home made mango Frooti. Hi friends, welcome back to Kannada Food Diary. So friends, mango ಫ್ರೂಟಿಯನ್ನು ಹೇಗೆ ಮಾಡುವುದಂತ ನೋಡುವ. ಫ್ರೂಟಿ ಮಾಡಲಿಕ್ಕೆ ನಾನು ಎರಡು ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಚೆನ್ನಾಗಿ ಹಣ್ಣಾಗಿರುವ ಹಾಗೆ ಸಿಹಿ ಇರುವ ಯಾವುದೇ ಮಾವಿನ ಹಣ್ಣನ್ನು ನೀವು ತಗೊಳ್ಬಹುದು. ಇನ್ನು ಫ್ರೂಟಿಯನ್ನು ನಾವು ಮನೆಯಲ್ಲಿ ಮಾಡೋದ್ರಿಂದ ಯಾವುದೇ ಸಿಟ್ರಿಕ್ ಆ್ಯಸಿಡನ್ನು ಬಳಸದೆ ನಾನು ಈ ರೆಸಿಪಿಗೆ ಮಾವಿನಕಾಯಿಯನ್ನು ಬಳಸ್ತಿದ್ದೇನೆ. ನಾನು ಎರಡು ಮಾವಿನ ಹಣ್ಣಿಗೆ ಒಂದು ಮಾವಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ನಾವು ಎಷ್ಟು ಮಾವಿನ ಹಣ್ಣನ್ನು ಬಳಸ್ತೇವೆ ಅದರ ಅರ್ಧದಷ್ಟು ಮಾವಿನಕಾಯಿಯನ್ನು ಬಳಸಬೇಕು. ಇನ್ನು ಫ್ರೂಟಿ ತಯಾರಿಸಲಿಕ್ಕೆ ನಮಗೆ ಮಾವಿನಕಾಯಿಯ ಪಲ್ಪ್ ಬೇಕಲ್ಲ, ಅದಕ್ಕೆ ನಾನು ಒಂದು ಕುಕ್ಕರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಮಾವಿನಕಾಯಿಯನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಒಂದು 2-3 ಸೀಟಿ ಬರುವ ತನಕ ಇದನ್ನು ಬೇಯಿಸ್ಕೊಂಡು ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಕುಕ್ಕರ್ನ ದಮ್ ಹೋಗುವ ತನಕ ಇಡ್ತೇನೆ. ಕುಕ್ಕರ್ನ ದಮ್ ಎಲ್ಲ ಹೋಗಿದೆ. ಈಗ ನಾನು ಕುಕ್ಕರ್ನ ಲಿಡ್ಡನ್ನು ಓಪನ್ ಮಾಡಿಕೊಂಡು ಮಾವಿನಕಾಯಿಯನ್ನು ಒಂದು ಬೌಲ್ಗೆ ತೆಗೆದುಕೊಳ್ತೇನೆ. ಇನ್ನು ಈ ಮಾವಿನಕಾಯಿ ತಣ್ಣಗಾಗುವಷ್ಟರಲ್ಲಿ ನಾನು ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡು ತೆಗಿತೇನೆ. ಅಷ್ಟರಲ್ಲಿ ನಮ್ಮ ಮಾವಿನಕಾಯಿ ತಣ್ಣಗಾಗಿದೆ. ಇನ್ನು ಇದರ ಪಲ್ಪನ್ನೆಲ್ಲ ತೆಗೆದು ಬೌಲ್ಗೆ ಹಾಕೊಳ್ಳುವ. ಇನ್ನು ಮಕ್ಕಳಿಗೆ ಮ್ಯಾಂಗೋ ಜ್ಯೂಸ್ ಅಂದರೆ ತುಂಬಾ ಇಷ್ಟ ಅಲ್ವಾ? ನಾವು ಫ್ರೂಟಿ, maza ಎಲ್ಲ ಮಾರ್ಕೆಟಿಂದ ತೆಗೆದುಕೊಂಡು ಕೊಡ್ತೇವಲ್ಲ, ಅದರಲ್ಲಿ ಎಷ್ಟು ಪ್ರಿಸರ್ವೇಟಿವ್ಸ್, ಕಲರ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡಿರ್ತಾರೆ. ಅದು ನಮ್ಮ ಹೆಲ್ತಿಗೆ, ನಮ್ಮ ಮಕ್ಕಳ ಹೆಲ್ತ್ಗೆ ಚೆನ್ನಾಗಿರುವುದಿಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೋಸ್ಕರ ನಾನು ಈ ಮ್ಯಾಂಗೋ ಫ್ರೂಟಿಯನ್ನು ಹೆಲ್ದಿಯಾಗಿ ಯಾವುದೇ ಪ್ರಿಸರ್ವೇಟಿವ್ಸ್, ಕಲರ್ಸನ್ನು ಆ್ಯಡ್ ಮಾಡದೆ ಹೆಲ್ದಿಯಾದ ಮ್ಯಾಂಗೋ ಫ್ರೂಟಿ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ನೋಡಿ, ನಮ್ಮ ಫ್ರೂಟಿ ರೆಡಿ ಮಾಡಲಿಕ್ಕೆ ಬೇಕಾದ ಮಾವಿನಕಾಯಿ ಮತ್ತು ಮಾವಿನ ಹಣ್ಣು ರೆಡಿ ಉಂಟು. ಇನ್ನು ನಾವು ಇದನ್ನು ಒಂದು ಮಿಕ್ಸಿಯ ಜಾರಿಗೆ ಹಾಕೊಳ್ಳುವ. ಫ್ರೂಟಿಯನ್ನು ತಯಾರಿಸಲಿಕ್ಕೆ ನೀವು ದೊಡ್ಡ ಮಿಕ್ಸಿಯ ಜಾರನ್ನೇ ತೆಗೆದುಕೊಳ್ಳಿ. ನಾವು ಜ್ಯೂಸ್ ಎಲ್ಲ ಮಾಡ್ತೇವಲ್ಲ, ಅದೇ ಮಿಕ್ಸಿಯ ಜಾರನ್ನು ಇಲ್ಲಿ ಯೂಸ್ ಮಾಡುವ. ಮಾವಿನಕಾಯಿ ಮತ್ತು ಮಾವಿನ ಹಣ್ಣನ್ನು ಸೇರಿಸ್ಕೊಂಡಾದ್ಮೇಲೆ ನಾನೊಂದು 3/4 ಕಪ್ಪಷ್ಟು ಸಕ್ಕರೆಯನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಇನ್ನು ನೀವು ತೆಗೆದುಕೊಂಡ ಮಾವಿನಕಾಯಿ ಅಷ್ಟು ಹುಳಿ ಇಲ್ಲದಿದ್ದರೆ ಹುಳಿ ಮತ್ತು ಸಿಹಿಯನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ 1 ಚಮಚದಷ್ಟು ಲೆಮನ್ ಜ್ಯೂಸನ್ನು ಇದಕ್ಕೆ ಸೇರಿಸಿಕೊಂಡು ನಂತರ ಬೇಕಾದಷ್ಟು ನೀರನ್ನು ಸೇರಿಸಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೆಗೆದುಕೊಳ್ಳುವ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತೆಗೆದುಕೊಂಡ್ಮೇಲೆ ನಾವು ಏನು ಮಾಡಬೇಕಂದ್ರೆ ಒಂದು ಸ್ಟ್ರೈನರಲ್ಲಿ ಇದನ್ನು ಸ್ಟ್ರೈನ್ ಮಾಡಿಕೊಳ್ಳುವ. ಆಗ ನಮ್ಮ ಫ್ರೂಟಿ ತುಂಬಾ ಸ್ಮೂತ್ ಆಗಿರ್ತದೆ. ಇನ್ನು ನಿಮ್ಮ ಇಷ್ಟ, ನಿಮಗೆ ಸ್ಟ್ರೈನ್ ಮಾಡೋದು ಬೇಡ ಅಂದರೆ ಸ್ಟ್ರೈನ್ ಮಾಡದೆ ಸಹ ನೀವು ಇದನ್ನು ಕುಡಿಬಹುದು. ಸ್ಟ್ರೈನ್ ಮಾಡಲಿಲ್ಲ ಆದರೂ ಇದರ ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಇರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಫ್ರೂಟಿ ಮಾಡೋದು ಎಷ್ಟು ಈಸಿ ಅಂತ. ಇನ್ನು ನೀವು ಇದನ್ನು ಮ್ಯಾಂಗೊ ಫ್ರೂಟಿ ಅನ್ಬಹುದು, maza ಅನ್ಬಹುದು, ಇಲ್ಲಾಂದರೆ ಇದನ್ನು ನೀವು ಸ್ಲೈಸ್ ಅಂತಲೂ ಕರಿಬಹುದು. ಆದರೆ ಈ ಮ್ಯಾಂಗೋ ಜ್ಯೂಸ್ ಮಾರ್ಕೆಟಲ್ಲಿ ಸಿಗುವ ಯಾವುದೇ ಮ್ಯಾಂಗೋ ಜ್ಯೂಸ್ಗಿಂತನೂ ತುಂಬಾ ಚೆನ್ನಾಗಿದೆ. ಅದು ಕೂಡ ಕಡಿಮೆ ಮಾವಿನ ಹಣ್ಣಿಂದ ನಾವು ಒಂದು 12 ಮಂದಿಗೆ ಈ ಜ್ಯೂಸನ್ನು, ಈ ಮ್ಯಾಂಗೋ ಫ್ರೂಟಿಯನ್ನು ನಾವು ಸರ್ವ್ ಮಾಡಬಹುದು. ನೋಡಿ ಫ್ರೆಂಡ್ಸ್, ನಮ್ಮ ಹೋಮ್ ಮೇಡ್ ಮ್ಯಾಂಗೊ ಫ್ರೂಟಿ ರೆಡಿಯಾಗಿದೆ.
ಈ ಮ್ಯಾಂಗೋ ಫ್ರೂಟಿಯನ್ನು ನಾವು ಎಷ್ಟು ಕಡಿಮೆ ಹೊತ್ತಲ್ಲಿ, ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮನೆಯಲ್ಲಿ ಹೆಲ್ದಿಯಾಗಿ ಮಾಡಿದ್ದೇವೆ. ಇನ್ನು ಈ ಮ್ಯಾಂಗೋ ಫ್ರೂಟಿಯನ್ನು ಸರ್ವ್ ಮಾಡಲಿಕ್ಕೆ ನಾನು ಒಂದು ಗ್ಲಾಸಿಗೆ ಐಸ್ ಕ್ಯೂಬ್ಗಳನ್ನು ಹಾಕ್ಕೊಂಡು ಅದರ ಮೇಲೆ ಈ ಜ್ಯೂಸನ್ನು ಪೋರ್ ಮಾಡ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ಈ ಸೆಕೆಗೆ ಈ ಮ್ಯಾಂಗೋ ಫ್ರೂಟಿಯನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಹಾಗೆ ಈ ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಇದರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಸಿಗುತ್ತೆ. ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.